ಡಿಕೆ ಶಿವಕುಮಾರ್ ಅವ್ರಿಗೆ, ಡಿಕೆ ಶಿವಕುಮಾರ್ ಅವ್ರಿಗೆ, ಡಿಕೆ ಶಿವಕುಮಾರ್ ಅವ್ರಿಗೆ.
Happy birthday to you, DK boss.
Karnataka ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಮುಖ್ಯಮಂತ್ರಿಗಳ ಜೊತೆಗೆ ಅತ್ಯಂತ ಜೋಡೆತ್ತುಗಳಾಗಿ ಡಿಕೆ ಶಿವಕುಮಾರ್ ಅವರು ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸ ಮಾಡಿ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಆಕ್ಟಿವಿಟಿ ಮಾಡಿ ಎಲ್ಲರನ್ನು ಕರ್ಕೊಂಡು ಹೋಗಿ ಇವತ್ತು ಪಕ್ಷ ಗೆಲ್ಲಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದಂದು ಅವರಿಗೆ ಇನ್ನೂ ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸೌಲಭ್ಯಗಳನ್ನು ಕೊಟ್ಟರೆ ಇಡೀ ಕರ್ನಾಟಕದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಟಂತಹ ಅನುಭವ ಮತ್ತು ಅಮೂಲ್ಯ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯರಿಗೆ ಒಳ್ಳೆಯ ಆರೋಗ್ಯ ಸಿಗಲಿ ಹಾಗೂ ಮುಂದೆ ಅವರ ಆಶಯ ಆಮಿಷಗಳು ಏನಿದಾವೆ ಅವರ ತಕ್ಕಂಗೆ ಕಾರ್ಯಕರ್ತರೆಲ್ಲರೂ ಕೂಡ ಕೆಲಸ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಕಾಂಗ್ರೆಸ್ ಪಕ್ಷವನ್ನು ಇನ್ನು ಮುಂದಿನ ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರದ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗಳಲ್ಲಿ ಅದ್ಭುತವಾದ ಜಯ ಸಾಧಿಸಲಿಕ್ಕೆ ಅವರು ನಮ್ಮನ್ನೆಲ್ಲರ ಜೊತೆಗೆ ಇರ್ತಾರೆ, ಪ್ರೇರೇಪಿಸ್ತಾರೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ನಮ್ಮ ಪಕ್ಷವನ್ನು ಸದೃಢಗೊಳಿಸ್ತಾರೆ. ಪಕ್ಷಕ್ಕೆ ಇರ್ತಕ್ಕಂಥ ಕೀರ್ತಿ ಏನಿದೆ, ಹಿಂದೆ ಇಂದಿರಾ ಗಾಂಧಿಯವರು, ದೇವರಾಜ ಅರಸು ಅವರು, ಎಸ್ ಎಂ ಕೃಷ್ಣ ಅವರು, ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ ನಮ್ಮನ್ನು ಹೆಚ್ಚು ಸಂತೋಷ ಕೊಡಿಸ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತರ್ತಾರೆ. ತರಲಿ ಅಂತಂದೇಳಿ ನಮ್ಮ Ballari ಯ ಗ್ರಾಮ ದೇವತೆ ಕನಕದುರ್ಗಮ್ಮ ತಾಯಿಯೊಂದಿಗೆ ಎಲ್ಲರೂ ಕೂಡ ನಾವು ಮಾಡಿ ಬೆಳಿಗ್ಗೆನೇ ಈ ಅನಾಥಾಶ್ರಮಗಳಿಗೆ ಮತ್ತು ಈ ಕೆಲವರು ಈ ನಿರಾಶ್ರಿತರ ಅಲ್ಲಿ ಕೂಡ ಭೇಟಿ ಮಾಡಿ ಅವರಿಗೆಲ್ಲರಿಗೂ ಉಪಹಾರ ಕೊಟ್ಟು ಅವರೆಲ್ಲರ ಸಂತೃಪ್ತ ಮಾಡಿ ಹಾಗೂ ಅವ್ರಿಗೆ ಕೂಡ ವಿಶ್ ಮಾಡಿ ಬಂದಿದ್ದೇವೆ. ಅವರೆಲ್ಲರೂ ಕೂಡ ಸಂತೋಷದಿಂದ ಈ ಕಾರ್ಯವನ್ನು ಹೇಳಿದ್ದಾರೆ. ಎಲ್ರಿಗೂ ಕೂಡ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋ ಕೆಲಸ ಇಲ್ಲ. ಒಂದು ಕಾರ್ಯಕರ್ತರು ಕೂಡ ಕೆಲವೊಂದು ಲೋಪದೋಷಗಳಾಗಿರ್ಬೋದು, ಆದ್ರೂ ಕೂಡ ನಾವು ಯಾರು ಹಾಗೆ ಅನ್ಕೊಂಡಿಲ್ಲ. ಇದು ಎಲ್ಲವುದು ಈ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಅಧಿಕಾರ ಹಣ ಒದಗ್ತತೆ ಅಂತೇಳಿ ಯಾರು ಭಾವಿಸಬಾರ್ದು. ಆದ್ದರಿಂದ ಅವರ ಹುಟ್ಟುಹಬ್ಬದಂದು ನಾವೆಲ್ಲರೂ ಕೂಡ ಅವರಿಗೆ ಶುಭ ಹಾರೈಸ್ತೀವಿ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕರ್ತರನ್ನು ಕೂಡ ಸಮಾಧಾನ ಮಾಡುವಂಥ ಚೈತನ್ಯವನ್ನ ಅವರಿಗೆ ಭಗವಂತ ಕೊಡಲಿ ಅಂತೇಳಿ ಹಾರೈಸಿ.
ಇಂದು ನಮ್ಮ ಕೆಪಿಸಿಸಿಯ ರಾಜ್ಯಾಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿಕೆ ಶಿವಕುಮಾರ್ ಸಾಹೇಬ್ರ ಏನು ಹುಟ್ಟುಹಬ್ಬ
ಇದೆ. ಇವತ್ತು ನಾವೆಲ್ಲ Ballari ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ Ballari ನಗರದ ಆರಾಧ್ಯ ದೈವ ತಾಯಿ ಕನಕದುರ್ಗಮ್ಮ ದೇವಿಗೆ ಒಂದು ವಿಶೇಷ ಪೂಜೆ ಮಾಡುವುದರ ಮೂಲಕ ಮತ್ತು ಅವರ ಕುಟುಂಬ ಅದರ ಹೆಸರಿಗೆ ಕುಂಕುಮಾರ್ಚನೆ ಮಾಡಿ ಮತ್ತು ಈ ಒಂದು ದೇವಸ್ಥಾನದ ಆವರಣದೊಳಗೆ ಕೇಕ್ ಕಟ್ ಮಾಡೋದ್ರ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ಅವರಿಗೆ ತಾಯಿ ಕನಕದುರ್ಗಮ್ಮ ಆರೋಗ್ಯ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಶೀರ್ವಾದ ಮಾಡಬೇಕು ಮತ್ತು ನಮ್ಮ ಅವರ ಸೇವೆ ನಮ್ಮ ಕರ್ನಾಟಕ ಅಲ್ಲದೆ ಇಡೀ ಭಾರತ ದೇಶಕ್ಕೂ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಅವರಿಗೆ ತಾಯಿ ದೇವಿ ಆರೋಗ್ಯ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲರೂ ಡಿಕೆ ಶಿವಕುಮಾರ್ ಅವರ ಪರವಾಗಿ ಒಂದು ದೇವರಲ್ಲಿ ಬೇಡ್ಕೊಂಡಿವಿ ಅಂತೇಳಿ ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
Ballari ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ MS Manjula. ಇಂದು ನಮ್ಮ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸರ್ ಅವರ ಹುಟ್ಟುಹಬ್ಬ ಆಚರಿಸಿದ್ದೀವಿ ಎಲ್ಲರೂ ಸೇರಿ, ಮಹಿಳೆಯರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು ವೆಂಕಟೇಶ್ ಹೆಗಡೆ ಅವರು ಮತ್ತು ಆಂಜನೇಯ ಅವರು, ರಾಜೇಶ್ವರಿ ಅವರು, ಮಲ್ಲಮ್ಮ ರಾಜ್ಯ ಮಹಿಳಾ ಕಾಂಗ್ರೆಸ್ ಸೆಕ್ರೆಟರಿ, ಮತ್ತು ಇವರು ಜ್ಯೋತಿ ಮಹಿಳಾ ಕಾಂಗ್ರೆಸ್ ಸೆಕ್ರೆಟರಿ, ರೋಹಿಣಿ, ಹಸೀನಾ ಎಲ್ಲರೂ, ನಮ್ಮ ಶಾಂತಿ ಎಲ್ಲ ನಮ್ಮ ಮಹಿಳೆಯರೆಲ್ಲರೂ ಸೇರಿ ಈ ದಿನ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸರ್ ಅವರು 100 ಕಾಲ ಅವ್ರು ಚೆನ್ನಾಗಿ ಬಾಳ್ಬೇಕಂತ ನಮ್ಮ ಆಸೆ.
ರವಿ, ಒಂದ್ ಫೋಟೋ ಎಲ್ಲರೂ ಗ್ರೂಪ್ ನಿಂದಿರ್ತೀವಿ.
ಮತ್ತು ಅವರು ಮೇಲಾಗಿ ಅವ್ರ ಕಾರ್ಯಕರ್ತರನ್ನ ಗುರುತಿಸಿ ಅವರು ಸ್ಪಂದಿಸ್ತಾರೆ. ಮಂತ್ರಿಗಳಾಗಬೇಕು ಅಂತ ನಮ್ಮ ದುರ್ಗಮ್ಮ ತಾಯಿಯಲ್ಲಿ ಬೇಡ್ಕೊಳ್ತೀವಿ. ಅವ್ರಿಗೆ ದೇವರು ನಮ್ಮ Ballari ದುರ್ಗಮ್ಮ ಆಯುರ ಆರೋಗ್ಯ ಕೊಡಲಿ, 100 ವರ್ಷ ಅವ್ರು ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೀವಿ.